ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಚಾತುರ್ಮಾಸ ಪ್ರಾರಂಭ ಆಗಿದೆ. ಇವತ್ತು ಹಾಕಿರುವಂತಹ ರಂಗೋಲಿ ನೋಡ್ರಿ, gopadma rangoli. ನಿನ್ನೆ ತೋರಿಸ್ಬೇಕಾಗಿತ್ತು, ಆಗಿಲ್ಲ. ಇವತ್ತು ನಮ್ಮ ಮನೇಲಿ ಹಾಕಿರುವಂಥ ತೋರಿಸ್ತಾ ಇದ್ದೀನಿ gopadma rangoli. ಇದನ್ನು ನಿಯಮ ಅಂತ ಹಿಡಿದು ನಾಲ್ಕು ತಿಂಗಳು ಹಾಕುವಂಥದ್ದು ನೋಡ್ರಿ. ಆಕಳು ಕರುನ ತೆಗೆದು ಅದರ ಒಂದು ಹೊಟ್ಟೆಯೊಳಗೆ ಮೂವತ್ತ್ಮೂರು ಪದ್ಮವನ್ನು ಹಾಕುವಂಥದ್ದು. ಆಕಳು ತೆಗೆದು ಆನಂತರ ಕರುನ ತೆಗಿಬೇಕು ನೋಡ್ರಿ. ಮೂವತ್ತ್ಮೂರು ಪದ್ಮವನ್ನು ಹಾಕಬೇಕು. ಪ್ರತಿನಿತ್ಯ ಇದನ್ನು ಹಾಕುವಂಥದ್ದು ನೋಡ್ರಿ. ಯಾವ ಥರ ತೆಗಿಬೇಕಂತ ನಾನು ಸಿಂಪಲ್ಲಾಗಿ ಹೇಳ್ತೀನಿ, ತೋರಿಸ್ತೀನಿ ಇದರಲ್ಲಿ ನೋಡಿ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳ್ಬೇಕಪ್ಪ ಅಂತಂದರೆ, ಈ ಒಂದು ಆಕಳನ್ನು ತೆಗೆಯೋದು ಯಾವ ಥರ ಅಂತ ತ್ರಿವೇಣಿ ರಾಜ್ ಲೈಫ್ ಸ್ಟೈಲ್ ಅಂತ ಇದ್ದಾರೆ ನೋಡಿ ಯೂಟ್ಯೂಬ್ ಚಾನಲ್. ಅವರು ಒಂದೆರಡು ಮೂರು ಸರಿ ಕೇಳಿದರು ಯಾವ ಥರ ತೆಗಿಬೇಕು ಅಂತ. ಇವತ್ತು ಚಾತುರ್ಮಾಸದ್ದಾಯಿತು, ಮತ್ತು ಆ ಹಸುವನ್ನು ಯಾವ ಥರ ನಾವು ರಂಗೋಲಿಲಿ ತೆಗಿಬೇಕಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಅವರು ಕೇಳಿದ್ರು ಈ ಒಂದು ರಂಗೋಲಿನ, ತ್ರಿವೇಣಿ ರಾಜ್ ಲೈಫ್ ಸ್ಟೈಲ್ ಅಂತ ನೋಡಿರಿ. ಈ ಒಂದು ರಂಗೋಲಿಯನ್ನು ಯಾವ ಥರ ತೆಗಿಬೇಕಂತ ಸರಳವಾಗಿ ನಾವು ಕೈಯಿಂದ ತಕ್ಕೋಬೋದು. ಮತ್ತು ಒಂದು ಸತಿ ಸ್ವಲ್ಪ ನೀವು ಹಾಕಿ ಅಭ್ಯಾಸ ಆದಮೇಲೆ ಬರುತ್ತೆ ಸಿಂಪಲ್ಲಾಗಿ. ಈ ಥರ ನೋಡಿರಿ, ನಿಮ್ಗೆ ಯಾವ ಥರ ಬರುತ್ತೆ ಆ ಥರ ನೀವು ಪ್ರಯತ್ನ ಮಾಡಿ. ಒಟ್ಟಿನಲ್ಲಿ ಹಸು ಮತ್ತು ಕರುದು ಬಂದರೆ ಸಾಕು ನೋಡಿರಿ. ನನ್ನ ಮಗಂದು ಮಧ್ಯೆ ಮಧ್ಯೆ ಸೌಂಡ್ ನೋಡಿರಿ, ಹೀಗಾಗಿ ಸೌಂಡ್ ಬರ್ತಿರ್ತದೆ. ಸರಳವಾಗಿ ನೋಡಿರಿ, ಈ ಆಕಳನ್ನು ತೆಗಿಬೇಕು. ಮತ್ತು ಅದರ ಹೊಟ್ಟೆಯೊಳಗೆ ಮೂವತ್ತ್ಮೂರು ಪದ್ಮವನ್ನು ಹಾಕೋಬೇಕು. ಆನಂತರ ಅಕ್ಕಿ ಬೆಲ್ಲ ನೈವೇದ್ಯವನ್ನು ಮಾಡಿರಿ. ಇದ್ರಾಗ ನಾನು ನೈವೇದ್ಯವನ್ನು ತೋರಿಸಿಲ್ಲ, ಹಾಗಾಗಿ ನೀವು ಮಾಡಿರಿ. ಆಮೇಲೆ ನಮಸ್ಕಾರ ಮಾಡ್ಕೋಬೇಕು ಮೂವತ್ತ್ಮೂರು, ಮತ್ತು ಅರ್ಘ್ಯವನ್ನು ಕೊಡಬೇಕು. ಕೊನೆಗೆ ನೀವು ಎಲ್ಲ ಮುಗಿದ ಮೇಲೆ, ವ್ರತ ಎಲ್ಲ ಮುಗಿದ ಮೇಲೆ ಚಾತುರ್ಮಾಸ ಪೂರ್ತಿ ಹಾಕುವಂಥದ್ದು ನೋಡಿರಿ. ನೀವು ದಾನವಾಗಿ ಕೊಡ್ಬೋದು. ಅದನ್ನು ಯಾವ ಥರ ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನೋಡಿರಿ. ನಾಲ್ಕು ತಿಂಗಳು ಪೂರ್ತಿ ಈ ರಂಗೋಲಿಯನ್ನು ಹಾಕುವಂಥದ್ದು. ಪ್ರತಿದಿನ ಹಾಕಿ ಚಾತುರ್ಮಾಸ ಪೂರ್ತಿ ಮುಗಿಯೋವರೆಗೂ. ಆನಂತರ ಏಕಾದಶಿ ದಿನ ಆದರೆ ಉಪವಾಸ ಮಾಡಿ, ಇಲ್ಲ ಅಂದರೆ ಬೇಡ. ಇದ್ರ ಜೊತೆಗೆ ನಾವು ಏನಪ್ಪ ಅಂದ್ರೆ ಶಂಖಚಕ್ರ, ಸ್ವಸ್ತಿಕ, ಶ್ರೀಕಾರವನ್ನೆಲ್ಲ ಹಾಕ್ಕೋಬೇಕು. ನಾನು ಆಮೇಲೆ ತೋರಿಸ್ತೀನಿ ಅದನ್ನು. ಪ್ರತಿನಿತ್ಯ ಹಾಕಿರಿ. ಮತ್ತು ಗೋಗ್ರಾಸವನ್ನು ಕೊಡೋದು, ಅಂದರೆ ಅಕ್ಕಿ ಬೆಲ್ಲವನ್ನು ಕೊಡೋದು ಆಕಳಿಗೆ. ಅದನ್ನು ತಿನ್ನಿಸ್ಬೇಕು ತೊಗೊಂಡೋಗಿ. ಇದಕ್ಕೆ ನೈವೇದ್ಯ ಮಾಡಿರ್ತೀರಲ್ಲ, ಅದನ್ನು ತೊಗೊಂಡೋಗಿ ಹೊರಗಡೆ ಆಕಳಿರ್ತಾವೆ ನೋಡಿರಿ, ಅಲ್ಲಿ ಹೋಗಿ ಅದನ್ನು ತಿನ್ನಿಸ್ಬೇಕು. ಇದರಿಂದ ಏನಪ್ಪ ಅಂತಂದ್ರೆ ಪಿತೃಗಳ ದೋಷ ಏನಾಗಿದ್ರು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ನೋಡಿರಿ.
ಈ ಥರ ನೋಡಿರಿ ಆಕಳ ಕಾಲು ಪಾದವನ್ನು ಹಾಕೋಬೇಕು. ನಿಮಗೆ ಸಾಧ್ಯ ಆದಷ್ಟು ತೆಗೀರಿ, ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ತೆಗೀರಿ. ನಾನು ಕೂಡ ಚಿಕ್ಕದಾಗಿ ನೋಡಿರಿ ಹಂಗೆ ತೆಗಿತಾ ಇದ್ದೀನಿ, ಗೊತ್ತಾಗುತ್ತೇನೋ ಅಂತ ಅನ್ಕೊತೀನಿ ನಿಮಗೂ. ಈ ಥರ ಸರಳವಾಗಿ ತಕ್ಕೋಬೋದು. ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ತೆಗೀರಿ. ಅಚ್ಚು ಹಾಕಿ ಮಾಡೋ ತೆಗಿಯೋದಕ್ಕಿಂತ ಕೈಯಿಂದ ಈ ಥರ ತೆಗೆಯೋದು ಶ್ರೇಷ್ಠ ನೋಡಿರಿ. ಕೊನೆಗೆ ಇದೇನಪ್ಪ ಅಂತಂದ್ರೆ ಇದನ್ನು ಮುಗಿಸ್ಬೇಕು ನಾಲ್ಕು ತಿಂಗಳಾದಮೇಲೆ. ಮತ್ತೇನಂದ್ರೆ ನೈವೇದ್ಯ ಪ್ರತಿನಿತ್ಯ ಕೂಡ ನೈವೇದ್ಯ ಮಾಡಬೇಕು. ಏಕಾದಶಿ ದಿನ ಆದರೆ ಉಪವಾಸ ಮಾಡಿ, ಇಲ್ಲ ಅಂದ್ರೆ ಇಲ್ಲ. ದ್ವಾದಶಿ ಆದಮೇಲೆ ಇದನ್ನು ಕರು ತೆಗಿತಾ ಇದ್ದೀನಿ ನೋಡಿರಿ ನಾನು. ಸಣ್ಣದು ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ತೆಗೀರಿ. ಆದರೆ ಇಷ್ಟ ಇದ್ದರೆ ಅಥವಾ ನೀವು ಬೇರೆ ದಿನದಲ್ಲೂ ಈ ಥರ ಹಸು ಕರು ಹಾಕೋದು ಶ್ರೇಷ್ಠ. ಚಾತುರ್ಮಾಸ ಅಂತಲೇ ಅಲ್ಲ, ಇದನ್ನು ಈಗ ನಿಯಮ ಅಂತ ಹಿಡ್ಕೊಂಡು ಮಾಡಬೇಕು. ಮಾಡೋದಾತಂದ್ರೆ ಪ್ರತಿನಿತ್ಯ ಹಾಕಬೇಕು ಇದನ್ನು. ಮತ್ತು ಮಧ್ಯೆ ಮಧ್ಯೆ ಏನಾದರೂ ಪೀರಿಯಡ್ಸ್ ಬಂದಾಗ ನೀವು ಅವಾಗ ನಾಲ್ಕು ದಿವಸ ಬಿಟ್ಟಿರ್ತೀರಲ್ಲ, ಅದನ್ನಷ್ಟು ಸೇರಿಸಿ ಕೊನೆಗೆ ಈ ನಾಲ್ಕು ತಿಂಗಳಾದಮೇಲೆ ಮೋಹಿನಿ ಏಕಾದಶಿ ಅಂತ ಬರುತ್ತೆ ನೋಡಿರಿ, ಅದಕ್ಕಿಂತ ಮುಂಚೆನೇ ನೀವು ಅದನ್ನು ಎಷ್ಟು ದಿನ ಬಿಟ್ಟಿರ್ತೀರ ಅಷ್ಟು ದಿನ ಹಾಕಿ ನೀವು ಅದನ್ನು ವ್ರತವನ್ನು ಮುಗಿಸಿದ ಲೆಕ್ಕ. ಆಮೇಲೆ ನೋಡಿರಿ ನೀವು ದಾನವನ್ನು ಕೊಡಬೇಕು, ಅಲ್ಲಿವರೆಗೂ ಏನು ಕೊಡಬಾರ್ದು. ಇದನ್ನು ಮುಗಿಸ್ಕೋಬೇಕು ರಂಗೋಲಿನ. ಮೇಲೆ ಸ್ವಸ್ತಿಕ ಶ್ರೀಕಾರ ಎಲ್ಲ ಹಾಕೋಬೇಕು. ಹೊಟ್ಟೆಯೊಳಗೆ ಈಗ ನೋಡಿರಿ ನಾನು ಮೂವತ್ತ್ಮೂರು ಪದ್ಮಗಳನ್ನು ಹಾಕ್ತೀನಿ. ಅರಿಶಿನ ಕುಂಕುಮ ಏರಿಸಿ ಇದಕ್ಕೆ ಪ್ರತಿನಿತ್ಯ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಏರಿಸಿ ಮಾಡುವಂಥದ್ದು. ದೀಪ ಹಚ್ಚಿಡ್ಬೇಕು ಮೊದಲು. ಮತ್ತು ಪ್ರತಿದಿನ ನೈವೇದ್ಯ ಇರ್ತೈತಿ, ಪೂಜೆ ಇರ್ತೈತಿ. ಮತ್ತು ಈ ಥರ ಏನಾದರೂ ದೋಷ ಇದ್ದರೆ ಕೂಡ ನಿವಾರಣೆ ಆಗುತ್ತೆ ನೋಡಿರಿ, ಮತ್ತು ಒಳ್ಳೆಯದು. ಈ ಥರ ಒಂದು ರಂಗೋಲಿ ನಿಯಮ ಹಿಡ್ಕೊಂಡು ಮಾಡೋದು ನೋಡಿರಿ. ನಾನೀಗ ಮೂವತ್ತ್ಮೂರು ಪದ್ಮಗಳನ್ನು ಹಾಕ್ತೀನಿ, ನೋಡಿಕೊಂಡು ನೀವು ಎಣಿಸ್ಕೊಂಡು ಹಾಕ್ರಿ. ಮೂವತ್ತ್ಮೂರು ಪದ್ಮಗಳನ್ನು ಸಣ್ಣ ಸಣ್ಣದಾಗಿ ಹೊಟ್ಟೆಯೊಳಗೆ ಹಾಕಬೇಕು. ಯಾಕಪ್ಪ ಮೂವತ್ತ್ಮೂರು ಅಂತಂದ್ರೆ ಮೂವತ್ತ್ಮೂರು ದೇವತೆಗಳ ಒಂದು ಮೂವತ್ತ್ಮೂರು ಕೋಟಿ ದೇವತೆಗಳ ಪ್ರತೀಕವಾಗಿ ನಾವು ಏನಪ್ಪ ಅಂದ್ರೆ ಈ ಒಂದು ಮೂವತ್ತ್ಮೂರು ಪದ್ಮವನ್ನು ಹಾಕಬೇಕು. ಮತ್ತು ಗೋದಾನ ಮಾಡೋದು ಕೂಡ ಒಳ್ಳೇದು ನೋಡಿರಿ.
Daddy, Daddy,
ಸರಳವಾಗಿ ಹೊಟ್ಟೆಯೊಳಗನ ಹಾಕ್ಕೊಳ್ರಿ. ಸರಳ ಐತೆ ನೋಡಿರಿ, ಏನು ಅಷ್ಟು ಕಷ್ಟ ಇಲ್ಲ. ಅವರು ಒಂದೆರಡು ಸತಿ ಕೇಳಿದರು ಹಾಕಿ ತೋರಿಸ್ರಿ ಅಂತ. ಲಾಸ್ಟ್ ಟೈಮ್ ಒಮ್ಮೆ ಹಾಕಿದ್ದೆ, ಬಟ್ ಈ ಸತಿ ಇನ್ನೂ ಸರಳವಾಗಿ ತೋರಿಸಿ ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ದೊಡ್ಡದು ಚಾತುರ್ಮಾಸ ರಂಗೋಲಿ ಬರ್ತದೆ. ಹೋದ ವರ್ಷನೂ ತೋರಿಸಿದ್ದೆ, ಈ ಸತಿನೂ ತೋರಿಸ್ತೀನಂತೆ. ಈ ಒಂದು ಇದು ಇವತ್ತು ನಾನು ಇದು ಸರಳ, ಅದನ್ನು ಹಾಕದೇ ಇರೋರು ಇದನ್ನು ಹಾಕ್ಕೋಬೋದು. ಅಥವಾ ಅದ್ರ ಜೊತೆಗೆ ಮೊನ್ನೆನೂ ಕೂಡ ಕೆಲವೊಂದು ರಂಗೋಲಿಗಳನ್ನು ತೋರಿಸಿದ್ದೀನಿ.
ಈ ಥರ ಸರಳವಾಗಿ ಮೂವತ್ತ್ಮೂರು ಪದ್ಮಗಳನ್ನು ಹಾಕೊಳ್ಳೋದು ನೋಡಿರಿ. ಮತ್ತು ಇದೆಲ್ಲ ಆದಮೇಲೆ ಏನಪ್ಪ ಅಂತಂದ್ರೆ ಒಂದು ಏನಂದರೆ ತಟ್ಟೆ ತೊಗೊಂಡು, ಹೊಸ ತಟ್ಟೆನ ತೊಗೊಂಡು ಅದರೊಳಗೆ ಅಕ್ಕಿಯನ್ನು ಹಾಕಿ, ತಾಮ್ರ ಅಥವಾ ಹಿತ್ತಾಳೆ ತಟ್ಟೆ ತೊಗೊಳ್ರಿ, ಅಕ್ಕಿಯನ್ನು ಹಾಕಿ ಅದ್ರಾಗ ಏನಪ್ಪ ಅಂದ್ರೆ ಪಂಚಲೋಹದ ಅಥವಾ ಬೆಳ್ಳಿದು ಆಕಳನ್ನು ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಏರಿಸಿ ಅದನ್ನೇನು ಮಾಡಬೇಕಪ್ಪ ಅಂದ್ರೆ ದ್ವಾದಶಿ ದಿವಸ ಇದನ್ನೆಲ್ಲ ಮುಗಿದ ಮೇಲೆ, ಉತ್ಥಾನ ದ್ವಾದಶಿ ಆದಮೇಲೆ ನೀವು ಅವತ್ತಿಗೆ ಮುಗಿದ್ರೆ ಸರಿ, ಇಲ್ಲ ಅಂದರೆ ಸ್ವಲ್ಪ ಎಕ್ಸ್ಟೆನ್ಷನ್ ಆಗಿರುತ್ತಲ್ಲ, ಕೆಲವ್ರು ಮಸ್ ಮಧ್ಯೆ ಮಧ್ಯೆ ಮಿಸ್ ಆಗಿರುತ್ತಲ್ಲ, ಅವ್ರು ಮುಗಿದಾದ್ಮೇಲೆ ಏನಪ್ಪ ಅಂದ್ರೆ ತಾಂಬೂಲ ದಕ್ಷಿಣ ಸಮೇತ ಏನಂದ್ರೆ ಅದನ್ನ ತಟ್ಟೆನ ತಟ್ಟೆ ಸಹಿತ ದಾನವಾಗಿ ಕೊಡಿರಿ. ಆಮೇಲೆ ಪ್ರತಿ ದ್ವಾದಶಿಗೂ ಕೊಡ್ತಾರೆ, ಅವ್ರವ್ರ ಅನುಕೂಲ ನೋಡಿಕೊಂಡು ಮಾಡಿರಿ. ಒಬ್ಬರು ಮುತ್ತೈದೆಯರನ್ನ ಕರೆದ್ಬಿಟ್ಟು ಕೊಡಿರಿ, ಊಟ ಎಲ್ಲ ಹಾಕಿ ಅವ್ರಿಗೆ ಆದರೆ ಊಟಕ್ಕೆ ಕರೆದ್ಬಿಟ್ಟು ಸೀರೆ ಪಂಚೆ ಎಲ್ಲ ಕೊಟ್ಟು ಆದರೆ ನಿಮ್ಮದು ವ್ರತ ಎಲ್ಲ ನೋಡಿರಿ ಪೂರ್ಣ ಆಗುತ್ತೆ. ಮತ್ತು ನೀವು ಏನಂದರೆ ಪೀರಿಯಡ್ಸ್ ಆದಾಗ ಬಿಡಬೇಕು, ಆ ದಿನ ಎಲ್ಲ ಬಿಟ್ಟಿರ್ತೀರಲ್ಲ ಅದನ್ನೆಲ್ಲ ಕೌಂಟ್ ಮಾಡಿಕೊಂಡು ಕೊನೆಗೆ ನೀವು ಮೋಹಿನಿ ಏಕಾದಶಿ ಅನ್ನೋಷ್ಟ್ರೊಳಗೇ ನೀವು ಇದನ್ನು ಮುಗಿಸ್ಕೋಬೋದು. ಬಂದರೆ ಆಕಳ ಸ್ತೋತ್ರವನ್ನು ಕೂಡ ಹೇಳ್ರಿ. ಅತ್ಯಂತ ಸರಳದ ಹೆಂಗಾಗ್ಯದ ರಂಗೋಲಿ ಅಂತ ಹೇಳ್ರಿ. ಈಗ ನೋಡಿರಿ, ನಾನು ಶಂಖಚಕ್ರ ಶ್ರೀಕಾರವನ್ನು ಹಾಕ್ಕೊತಾ ಇದ್ದೀನಿ. ರಂಗೋಲಿ ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಹಾಕಿರಿ. ಮಧ್ಯೆ ಸ್ವಲ್ಪ ನನ್ನ ಮಗನ ಸೌಂಡ್ ಡಿಸ್ಟರ್ಬೆನ್ಸ್ ಐತಿ ಇವತ್ತು. ಸ್ವಸ್ತಿಕ ಮತ್ತು ಶಂಖಚಕ್ರ ಶ್ರೀಕಾರ ಇದು ಎಲ್ಲ ರಂಗೋಲಿಗೂ ಹಾಕ್ಕೊಂಡ್ರೆ ಒಳ್ಳೆಯದು. ಮೊದಲು ಹಾಕ್ತಿದ್ದೆ ನಾನು, ಮೊದಲು ಹಾಕ್ಲದ್ದು ಮುಗಿಲಿ ಅಂತ ಫಸ್ಟ್ ಇದನ್ನ ಹಾಕ್ಕೊಂಡು ಆ ನಂತರ ನೀವು ವ್ರತ ಶುರು ಮಾಡ್ತೀರಲ್ಲ ಆವಾಗ ಶುರು ಮಾಡಿಕೊಳ್ಳ್ರಿ, ಇಲ್ಲ ಆಮೇಲಾದ್ರೂ ಹಾಕ್ರಿ. ಇದಿಷ್ಟು ನೋಡಿರಿ ರಂಗೋಲಿಯ ಒಂದು ಮಾಹಿತಿ. ನೀವು ಕೂಡ ಟ್ರೈ ಮಾಡಿರಿ. ಈ ಒಂದು ರಂಗೋಲಿ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮೂವತ್ತ್ಮೂರು ಪದ್ಮಗಳು ಯಾವ ಥರ ಹಾಕೋಬೇಕು, ಗೋಪದ್ಮ ರಂಗೋಲಿ ಅಂತಲೇ ಕರೀತಾರೆ ಇದಕ್ಕೆ, ಗೋಪದ್ಮ ವ್ರತ ಅಂತಾರೆ. ಈ ಒಂದು ಇದಕ್ಕೆಲ್ಲ ಅರಿಶಿನ ಕುಂಕುಮ ಇರಿಸಿ ಪೂಜೆ ಮಾಡಿ ಆಮೇಲೆ ಅಕ್ಕಿ ಬೆಲ್ಲ ನೈವೇದ್ಯವನ್ನು ಮಾಡಿದ್ರೆ ಆಯ್ತು ನೋಡಿರಿ. ನಾಲ್ಕು ತಿಂಗಳು ಮಾಡಬೇಕು. ಮತ್ತು ದಾನದ ಬಗ್ಗೆ ಎಲ್ಲನೂ ಕೂಡ ಹೇಳಿದ್ದೀನಿ. ಇಷ್ಟ ಇದ್ದವರು, ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ಹಾಕ್ಕೋಬೋದು. ಮಧ್ಯದಲ್ಲಿ ಆದ್ರೂ ನೀವು ಇದು ಮುಗಿದಾದ್ಮೇಲೆ ಯಾವುದಾದ್ರೂ ಪೂಜೆ ಪುನಸ್ಕಾರಗಳಿಗೆ ಇದು ಹಾಕುವಂಥ ರಂಗೋಲಿನ ನೋಡಿರಿ. ಅಂದರೆ ಆಕಳು ಮಾತ್ರ ಹಾಕ್ಕೋಬೋದು, ಹಸು ಮತ್ತು ಕರುವನ್ನು ಹಾಕ್ಕೋಬೋದು ನೀವು. ಮಧ್ಯದಲ್ಲಿ ಮೂವತ್ತ್ಮೂರು ಪದ್ಮ ಹಾಕಿಲ್ಲ ಅಂದ್ರೂ ಶಂಖಚಕ್ರ ಮೇಲೊಂದು ಪದ್ಮ ಈ ಥರ ಹಾಕ್ಕೊಂಡು ಹಾಕ್ಕೋಬೋದು. ಏನಾದರೂ ಪೂಜೆ ಪುನಸ್ಕಾರಗಳಿಗೆ ಇದ್ದಾಗ ಶ್ರೇಷ್ಠ. ಪ್ರತಿನಿತ್ಯ ಹಾಕಿದ್ರಂತೂ ಇನ್ನೂ ಒಳ್ಳೆಯದು. ಮತ್ತು ನೋಡಿರಿ, ಈ ಒಂದು ವಿಡಿಯೋ ಮತ್ತು ವಿಡಿಯೋದ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ರತಿನಿತ್ಯ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.